ಇವತ್ತು ಜರ ನಿನಗ ಒಳಗಾಗಿ ಹಾಡಿಕೆ ಮಾಡಿದ್ರೆ ಶಿವನಿಗೆ ಕೆಂಚು ಮಾಸ್ತರ್ ಅಂತ ಕರಿಬೇಡ, ನನಗೆ ಚಾಲೆಂಜ ಕೊಟ್ಟು ಹಾಡಿಕೆ.
ಬಾಣಿ ತಿಂಡಿದ್ರಂತೇಳು ಮತ್ತ.
ಹೌದು, ಇರ್ಲಿ ಗೌಡ್ರ, ಸಮಾಧಾನ ಸಮಾಧಾನ.
ಪ್ರಪಂಚದ ಆಟ, ಪ್ರಪಂಚದ ಆಟ ಯಾರಿಗೆ ತಿಳಿದಿಲ್ಲ. ಸಂಸಾರ ಮ್ಯಾಲೆ. ಎಂತೆಂಥವರು ಒದ್ದಾಡಿ ಹೋಗ್ಯಾರೋ ಇದರಲ್ಲಿ, ಅವರು ಒದ್ದಾಡಿ ಹೋಗ್ಯಾರೋ ಇದರಲ್ಲಿ. ಸುಮ್ಮನೆ ಕುಂತಾರ ತನ್ನ ಗಿಡದ.
ಜನ ನಿಮಗ ಅಂತಾರೋ ಪ್ಯಾಲಿ, ಜನ ನಿಮಗ ಅಂತಾರೋ ಪ್ಯಾಲಿ. ಚಕ್ಕರಿ ಮಾಡತಮ್ಮ ಅಲ್ಲಿರಿ ಬರದಲ್ಲೇ.
ಪ್ರಪಂಚದ ಆಟ, ಪ್ರಪಂಚದ ಆಟ ಯಾರಿಗೆ ತಿಳಿದಿಲ್ಲ. ಕೆಲಸ ಮ್ಯಾಲೆ. ಅಂತಿಂತವರು ಒದ್ದಾಡಿ ಹೋಗ್ಯಾರೋ ಇದರಲ್ಲಿ, ಎಂತೆಂಥವರು ಹೊರಗಡೆ ಹೋಗ್ಯಾರೋ ಇದರಲ್ಲಿ. ಹರಿಹರ ಸುರರೆಲ್ಲ ಸುಮ್ಮನೆ ಕುಂತಾರ ತಾಯ ಗಿಡದನ.
ಅಂತಿದ್ದವರು ಹೋಗ್ಯಾರ ಊರಲ್ಲಿ, ಅಂತಿದ್ದವರು ಹೋಗ್ಯಾರ ಊರಲ್ಲಿ.
ಹೌದು, ಯಾಕೆ ಬರತ್ರಿಪ್ಪ ಗಾಡಿ? ಹೌದ,
ಅತರಗ ದೈವ ಬಹಳಷ್ಟು ಚಂದ ಇವತ್ತಿನ ದಿವಸ ಹಾಡಿಕೆ ಕೇಳ ಕೂತಾರ.
ಕೂಡ್ಯಾರಿಪ್ಪ, ಕೂಡ್ಯಾರ, ಒಳಗೆ ಚೆನ್ನಾಗಿ ಕೂಡ್ಯಾರಲ್ಲ. ಈ ಕಡೆ ನಾಲ್ಕು ಮಂದಿ, ಅಲ್ಲಿ ನಾಲ್ಕು ಮಂದಿ, ಇಲ್ಲಿ ನಾಲ್ಕು ಮಂದಿ.
ಸಭಾ ಚಿಕ್ಕದಿದ್ರು ಬಹಳ ಚೊಕ್ಕ ಐತಿ. ಸಾವಿರ ಮಂದಿ ಕೂಡಿದ್ರು ಸಭಾನೆ ತಳಕರದಾರ.
ಹೌದಾ?
ಇವತ್ತು ಹತ್ತು ಮಂದಿ ಕೂಡುವ ಅದಕ್ಕೆ ಸಭಾನೆ ತಳಕರದ.
ಹೌದು ಹೌದು, ಏನ್ ಹರಕತ್ತಿಲ್ಲ.
ಸಾವಿರ ಮಂದಿ ಕೂಡಿ ಕಿಸಿದ್ರೆ ಸಿಕ್ಕಂಗ ದಣಿಗೆ ಮಾಡೋದಕ್ಕಿಂತ ಇಲ್ಲಿ ಕೂತಾರ ಅಂತ ನಮ್ಮ ಹಿರಿಯರು ಬರೋ ತಲೆ ತೂಗಿದ್ರೆ ಸಾಕು, ನಾವು ಹಾಡಿಕೆ ಮಾಡಿದಕ್ಕೆ ಸ್ವಾರ್ಥಕ್ಕಾಗ್ತದೆ.
ಆಹಾ, ಹೌದು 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 ಹೌದು.
ಖರೆ ವಿಷಯ ಏನೇನು ಬಿತ್ತನೆ ಮಾಡಿದ್ದೀವೋ ಸರಜೋಡಿ ಸಂಘದವರು ಏನಾನ ಮಾತಾಡೋರು
ಏನೇನು ಮಾತಾಡ್ಯಾರಿಪ್ಪ?
ನೋಡಿ ಪುಣ್ಯಾತ್ಮರೇ. ಅಕ್ಕ ಮಾದೇವಿ ವಿಷಯ ಹೇಳಿದ್ದೀವಿ ಅದು ನಾವು.
ಹೌದು ಹೌದು, ಹೇಳಿರ್ಲ, ಒಳ್ಳೆ ಚಂದಾಗಿ ಹೇಳಿದ್ರಿ.
ಅಕ್ಕ ಮಾದೇವಿ ವಿಷಯ ಎಲ್ಲಿ ಹೇಳಿದೀವಪ್ಪ ಅಂತ ಕೇಳಿದ್ರೆ, ಕೆಟ್ಟ ಕೌಶಿಕ ಮಹಾರಾಜ ಆಜ್ಞೆ ಆಗ್ಲಾರ್ದ ಕೂಡ ಸೀರೆ ಸೆಳಿಲಿಕ್ಕೆ ಹೋದ, ಮುತ್ತಿನ ಶರಿಗೆ ಕೈ ಹಾಕದ.
ಆಹಾ, ಹೌದು ಹೌದು.
ಅಕ್ಕ ಮಾದೇವಿ ಹುಟ್ಟಿರ್ತಕ್ಕಂಥ ಶಿರಿನ್ಯ ಕಳೆದು ಹೋದಳು.
ಆಹಾ,
ಮೈ ಮ್ಯಾಲ ರೋಮ್ ಅಂತಕ್ಕಂಥದ್ದು ಮರಿ ಮಾಡ್ಕೊಂಡು ದಿಗಂಬರಾಗಿ ಬಂದಳು ಒತ್ತಡವನ್ನು ಮಾತಾಡಿದ್ವಿ.
ಹೌದ್ರಪ್ಪ, ಹೇಳಿದ್ದೆವು.
ಸರಜೋಡಿ ಸಂಘದವ್ರು ಏನಂತಾರ,
ಏನಂತಾರ?
ಏ ಹುಚ್ಚಿ, ನಿನಗ ಗುರುತಿಲ್ಲ, ಸುಮ್ಮ ಚಂತ ಕುರಿ ಕಾಯ್ಕೊಂಡು ಬಂದಂಗಲ್ಲ ವಿಷಯ ಮಾತಾಡೋದು.
ಆಹಾ, ಹೌದೌದು. ಮತ್ತೆ ಮೇಲಾಗಿ ನಮಗೆ ಕೇಂದ್ರದಾಗ ಮಾತಾಡತ್ತೀರಿ, ನೀವೆಲ್ಲ ಮಾತಾಡ್ರಿ, ನೀವೇ ಮುನ್ಸಿಪಾಲ್ಟಿ ಕೆಲಸ ಮಾಡಾಕತ್ತೀರಿ ಅಂತ ಹೇಳ್ತಾರ ಅವ್ರು.
ಹಿಂಗೆ ಕೇಂದ್ರದಾಗ ಮಾತಾಡುವ ನಾವು ಪಿಂಟಪ್ಪ.
ಹೌದು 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 ಹೌದು.
ಹೇ ಪಿಂಟಪ್ಪ,
ಆ, ಹೇಳಪ್ಪ, ನನ್ನಪ್ಪ.
ಅಕ್ಕ ಮಾದೇವಿ ಮೈ ಮ್ಯಾಲ ರೋಮ್ ಅಂತಕ್ಕಂಥದ್ದು ಇಳಿಲಾರ್ದೆ ಬಂದಳಪ್ಪ ಅಂತಂದ್ರೆ ಇವತ್ತು ಗೌರಿಗೆ ಎಷ್ಟು ಮುಗಿಸಿ ರೊಕ್ಕ ಒಂದು ರೂಪಾಯಿ ಒಳಗಿಲ್ಲ, ಇಲ್ಲೇ ಕೊರವಂಜಿಗೆ ಇಟ್ಟು ಹೋಗ್ತಾನೆ. ದೇವ್ರ ಸಾಕ್ಷಿಯಾಗಿ ಮತ್ತೆ ಮಗ.
ಹೌದಾ?
ಸುಳ್ಳು ಮಾತಾಡಿ ಯೂಟ್ಯೂಬ್ ಐತಿ ಮುಂದೆ ತೆಗೆದು ತೋರಿಸ್ತಾ.
ಮುಂದ ನಾಲ್ಕು ಯೂಟ್ಯೂಬ್ ಅದಾವ, ನಾಲ್ಕು ಯೂಟ್ಯೂಬ್ ನಮ್ಮ ಅಮಲ್ ಮಾಸ್ತರ್ಗಳಿಗೆ, ಬಳ್ಳೂರಿಗೆ, ಅಶೋಕ ಪೂಜಾರಿ ರಾಮಲಿಂಗಲ್ಲಿಗೆ ಬೇಕಾದ ಚಾನಲ್ ಹುಡುಗ ತೋರಿಸು.
ಹೌದಾ? ಆಹಾ.
ಇವತ್ತು ಜರ್ ಅಕ್ಕ ಮಗ ರೋಮ ಮರಿ ಮಾಡ್ಕೊಂಡು ಹೋಗ್ಯಾಳತ್ತ ನಾ ಅಂದಿದ್ರ ಅಂತ ಕೇಳಿದ್ರ ನೀ ಎಟ್ಟ ಮುಗಿಸಿದ ರೊಕ್ಕ ಸೀದಾ ಬಿಟ್ಟು ಹೋಗಕ್ಕಿ.
ಹೌದು, ಮತ್ತೆಲ್ಲ ಮಾತಾಡಿ ಸರ್ ಅವ್ರು. ಅರ್ಬಿ ಹಾವು ಇಲ್ಲಿ ತರಬ ಕರಿಕೆ ಹಾವು ತೋರಿಸ್ತದ ಇಲ್ಲ.
ಏ ದಮ್ ದಮ್,
ವಾಯರ್ ಬಿಡ್ರು.
ಮೊದಲೇ ನಿನ್ನ ಶಿಫ್ಟ್ ಅಂದ್ರೆ ಹಾರಿದ ಬೆಂಕಿ ಇದ್ದಾಗು
ಹೌದು.
ಇರ್ಲಿ. ಯಾಕಂತ ಕೇಳಿದ್ರ ಆ ಪಿಂಟು ಏನ್ ತಿಳ್ಕೊಂಡಾನ, ಕೆಲ್ಸ ಸುಮ್ ಕುರಿ ಕಾಯ್ತಾನ ಅಂದ್ರೆ ಸುಮ್ ಗೋಟಿ ಆಡೋ ಹುಡುಗನ ತಿಳ್ಕೊಂಡಾನ.
ಯಾಕ್ರಿಪ್ಪ? ಹೌದೌದು, ಕುರಿ ಕೈಯಲ್ಲಿ ಹಗಿರಂತ ತಿಳಿಬೇಡ್ರಿ ಮಾಸ್ತರ್ ಅವ್ರ. ಇದು ಮೊದಲು ತರಕಿರ್ಲಿ.
ಅವ್ರಿಗೆ ಸುಮ್ಮ ಇದ್ರ ಕಾಣ ಕಣ್ಣಾಗ ಇದು ಕಣ್ಣಾಗ ಎಲ್ಲಕತ್ತದ.
ಕಸ ಕಂಡಂಗ ಮಲ್ಲತ್ತಾರೆ ಅವರು.
ಪಿಂಟಪ್ಪ ನೀ ಮಾತಾಡಿದ ಎಷ್ಟು ವಿಷಯ ಹೆಂಗ ಮಾತಾಡಿದಿ?
ಹೆಂಗ ಮಾತಾಡ್ಯಾರಿಪ್ಪ?
ಕಮಿಟಿ ಅವ್ರು ಯಾರಂದ್ರು, ಏ ವಿಷಯ ನೀ ಯಾರು ಮಾತಾಡ್ತಿ ಬಿಡುವ ಮರ ಅಂದ್ರು.
ಹೌದ್ ಹೌದ್.
ಆಗಲೇ ಕೆಂಚು ಮಾಸ್ತರ್ ತಾಸ್ತನ ಮಾತಾಡ ಸುಮ್ ಕೂತೀರಿ.
ಹಾ.
ಏ ಹುಚ್ಚಿ ತಿಳ್ಕೊ, ನೀ ಮೊದಲು ತಿಳ್ಕೊ.
ಹೌದಾ? ಬರ್ರಿ.
ಮಾತಾಡ್ಲಕತ್ತಿರೋ ಮುನ್ಸಿಪಾಟ ಮಾತಾಡಕತ್ತಿರೋ ನೀ ತಿಳ್ಕೊ.
ಹೌದಾ? ಹೌದ್ ಹೌದ್.
ಸಬಲ ಮುಂದೆ ಸಾವಿರ ಸುಳ್ಳು ಒತ್ತಲಕತ್ತಿದಿ, ಸಾವಿರ ಸರ್ವೆ ಸುತ್ತಲಕತ್ತಿದಿ. ಅದಕ್ಕೆ ನಿನ್ನ ಮಾತು ದೈವದವರಿಗೆ ಪಾಸ್ ಬಂದಿಲ್ಲ, ಅದಕ್ಕೆ ನಿನಗೆ ಸಾಕು ಬಿಡುವ ಅಂತ ಹೇಳ್ಯಾರ.
ಹೌದಾ ಮಾಸ್ತರ್? ನನ್ನ ಮಾತಾಡಿಲಿ.
ಸಿದ್ಧರ ಶಿವಸ್ಥಾನವೇ ನಮ್ಮ ಆಸ್ತಿ, ಸಿದ್ಧರಿಗಾಗಿ ನಾವು ದುಡಿಯುವುದು ಜಾಸ್ತಿ.
ಹೌದ್.
ಸಿದ್ಧರ ಶಿವಸ್ಥಾನವೇ ನಮ್ಮ ಆಸ್ತಿ, ಸಿದ್ಧರಿಗಾಗಿ ನಾವು ದುಡಿಯುವುದು ಜಾಸ್ತಿ.
ಆಹಾ.
ಆಳಿಗೆ ಪಿಟ್ಟಪ್ಪಗೆ ಬಂದವ ಬಾಳ ಮಸ್ತಿ, ಎಲ್ಲಿ ಬರ್ತೀವ ಜೀವನ ಪರಂತರ ನಿನ್ನ ಜೋಡಿ ನಂದು ಕುಸ್ತಿ.
ಹೌದಾ? ಹೌದು. ಮಾಸ್ತರ್ ಅವರು ಬಹಳ ಚಂದ ಹೇಳ್ಯಾರ. ಯಾವಾಗಲೂ ತರ್ಕಿರ್ಬೇಕ. ನಾವು ಹಾಡೋ ಬಾಯಿ ತಳಗಿದ್ರೆ ಕೇಳ ಕೂತ್ ಕೇಳೋರ್ ಕಿವಿ ಮ್ಯಾಗಿರ್ತದ, ಇದು ತಲೆಗಿರ್ ತರ್ಕಿರ್ಬೇಕು.
ಅಲ್ಲ, ಅದನ್ನೆಲ್ಲಿ ಗೊತ್ತದ ನೀ ಕೆಂಚು ಮಾಸ್ತರ ಏನು ಪಿಂಟು ಮಾಸ್ತರ್ ಹೆಂಗಾಗ್ಯದ ಗೊತ್ತ? ಏ ಪಿಂಟು ಮಾಸ್ತರ್ ಬಂದಿನಿ.
ಹೌದ್ ಹೌದ್.
ಅರೇ ಪಿಂಟು, ನಿನ್ನ ಗಂಟು ಹೊಡಿಲಕ್ಕೆ ಬಂದಾನ ಮಾಮ ಇವತ್ತು, ನಿನ್ನ ಗಂಟು ಹೊಡಿಲಾಕ.
ಆಹಾ, ಕೆಂಚು ಮಾಮ, ಬಾಬು ಕೆಂಚು ಮಾಮ.
ಮೂರು ತಿಂಗಳು ಯಾರ ಕಾರ್ಯಕ್ರಮಕ್ಕಾದ್ರೂ ಹೋಗಿಲ್ಲ, ಮೂರು ತಿಂಗಳ ಇವತ್ತು ಮುದ್ದ ನಿನ್ನ ಸಂಬಂಧ ಈ ಟೇಜಿಗೆ ಏರಿ ನೀವ.
ಹೌದಾ? ಮಧ್ಯಾಗ ಕುರಿ ತರ್ಬಿ ಬಂದೇವ್ ನಾವು.
ಮೊನ್ನೆ ಬೆನ್ನೂರು ಮಾಮ ಬುರುಗ ಹೋಗ್ಯ ನಿನಗ, ಇವತ್ತು ಕೆಂಚು ಮಾಮ ಬುರುಗ ತೆಗಿತಾನೆ ನಿನ್ನ.
ಹೌದಾ? ಆಹಾ.
ಯಾಕೆ ಕೇಳ್ರಿ?
ಯಾಕ್ರಿಪ್ಪ?
ಸುಮ್ಮ ಕುರಿ ಕೈದ ಹೈರಾಣಾಗಿ ಬಂದು ಕೆಂಚು ಮಾಸ್ತರ್ ಮನ್ಕೊಂಡಾನ, ಮನಗಿದ ಗಂಡಗೆ ಎಬ್ಬಿಸಿ ಮೂಲ ಮಾಡ್ಕೊಳಕತ್ತಾರೆ.
ಆಹಾ, ಸುಮ್ಮನೆ ಹೇಳಿದ್ರಿ ಕುರಿ ಹಾಲ್ನಾಗ ಮರಿ ಜಾಸ್ತಿ, ಮುಂದಿನ ನಾನು ಹೇಳೋದಿಲ್ರಿ. ಆಹಾ.
ನೀ ಯಾವಾಗ ಕೆಂಚು ಮಾಸ್ತರ್ ಸುಮ್ಮ ಕುರಿ ಕಾಯ್ದು ಬಂದು ಮನ್ಕೊಂಡ, ನಿನ್ ಎಬ್ಬಿಸಿದ್ ನೋಡು, ಈ ಕುರಿ ಹಾಲಿನ ಪವರ್ ಇಳಿತನ ಬಿಡಂಗಿಲ್ಲ ನೀನು.
ಆಹಾ. ಹೌದಾ? ಹೌದಾ? ಬರ್ರಿ.
ಕುರಿ ಹಾಲಿನಲ್ಲಿ ನೊರೆ ಜಾಸ್ತಿ, ಕುರುಬನ ಹೃದಯದಲ್ಲಿ ಪ್ರೀತಿ ಜಾಸ್ತಿ.
ಹೌದಾ? ಕುರುಬನ ಹೃದಯದಲ್ಲಿ ಪ್ರೀತಿ ಜಾಸ್ತಿ ಯಾಕೋ?
ಕುರಿ ಹಾಲಿನಲ್ಲಿ ನೊರೆ ಜಾಸ್ತಿ, ಕುರುಬನ ಹೃದಯದಲ್ಲಿ ಪ್ರೀತಿ ಜಾಸ್ತಿ.
ಹೌದು ಹೌದು.
ಕುರಿ ನಡೀತಿರ್ತಕ್ಕಂಥ ದಾರಿ ಒಳಗ ಮುಳ್ಳಿಲ್ಲ, ಈ ಶಿವನಿಗೆ ಕುರುಬ ಮಾತಾಡ್ತಿರ್ತಕ್ಕಂಥ ಮಾತಿನ ಸುಳ್ಳಿಲ್ಲ ಅಂತ ಹೇಳ.
ಹೌದು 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 ಹೌದು.
ಜರ ನೀ ಇವತ್ತು ಅಕ್ಕ ಮಾದೇವಿ ಮೈ ಮೇಲೆ ರೋಮ್ ಅಂತಕ್ಕಂಥದ್ದು ಬರೀ ಮಾಡ್ಕೊಳ್ಳಾರ ಹೋಗ್ಯಾಳತ್ತ ನಾ ಅಂದಿದ್ದ ಪುರಪ ನೀ ತೋರಿಸಿದಂದ್ರ ನಾ ಮುಗಿಸಿದ ರೊಕ್ಕ ನಿನಗ.
ಹೌದು
ಜರ ನಾ ರೋಮ ಮರಿ ಮಾಡ್ಕೊಂಡು ಹೋಗ್ಯಾಳ ಅನ್ನುವಂತ ಮಾತು ಹೇಳಿದನೆ ಅಂದ್ರ ನೀ ಅಟ್ ಮುಗಿಸಿದ ರೊಕ್ಕ ನನಗ.
ಹೌದು. ಸುಳ್ಳಿಯಲ್ಲಿ ಡಬ್ಬಿ ಬಾರಿಸಿ ಗುಬ್ಬಿ ಹಬ್ಬಿಸಿ ಹೋಗೋ ಕೆಲಸ ಆಗಿರಬಾರ್ದು.
ಯಾಕಂತ ಕೇಳಿದ್ರ ಸುಮ್ಮ ನಾಲ್ಕು ಕುರಿ ಕಾಯ್ದಂಗಲ್ಲ ಅಂತ ಇನ್ನೊಂದು ಮಾತು ಹೇಳ್ತೀನಿ, ಕುರಿ ಕಾಯೋರು ಕಂಡಾಳ ಘಾಟಿನ ದಾರಿ ಯಾವನಿಗೆ ಸಿಕ್ಕಿದಿಲ್ಲ.
ಹಾ ಏನ್ರಿಪ್ಪ?
ಎಷ್ಟೋ ಮಂದಿ ದುರ್ಮಿಂಜ್ ಹಚ್ಚಿ ನೋಡಿದ್ರು, ಬ್ರಿಟಿಷರು ಬಂದು ದುರ್ಮಿಂಜ್ ಹಚ್ಚಿ ನೋಡಿದ್ರು ಕೂಡ ಕಂಡಾಳ ಗೇಟಿನ ದಾರಿ ಸಿಕ್ಕಿದಿಲ್ಲ.
ಹೌದಾ? ಆಹಾ. ಹೌದು ಹೌದು ಹೌದು.
ಎಲ್ಲಾ ದುರ್ಮಿಂಜ್ ಹಚ್ಚಿ ನೋಡಿ ಬ್ಯಾಸತ್ತ ಬ್ಯಾಸತ್ತ ಬಿಟ್ಟು ಹೋದ್ರ ಅವಾಗ ಕೊನೆಗೆ ಕುರಿ ಕಾಯ್ತಿದ್ದ ಅಲ್ಲೇ ಕುರುಬ ಸಿಂಗೋರ ಬಂದು ಕೇಳ್ತಾರ, ಯಾಕಪ್ಪ ನೀವು ಎಲ್ಲಿಂದ ಬಂದಿರಿ, ಎಷ್ಟು ದಿನ ಆಯ್ತು ನೀವು ತಿರುಗಾಡ್ಲಕತ್ತೀರಿ, ಏನು ಕಾರಣಕ್ಕಾಗಿ ಬಂದಿರುತ್ತೆ ಕುರುಬ ಸಿಂಗೋರವ ಕೇಳಿದಾಗ ಅವಾಗ ಸಿಂಗೋರವ ಹೇಳ್ತಾರಪ್ಪ, ನಾವು ಈ ಕಂಡಾಳ ಘಾಟಿನಾಗ ದಾರಿ ತೆಗಿಬೇಕಾಗ್ಯಾದ, ಆ ದಾರಿ ತೆಗಿಬೇಕಂತ ಬಂದೆವು, ಅವ್ರೆ ನಮಗ ಒಟ್ಟ ದಾರಿ ಸಿಗಲಾಗ್ಯದ ಅಂತ ಹೇಳುದು.
ಆಹಾ. ಏನಂತ? ಹೌದು. ಆಹಾ. ಹೌದು ಹೌದು.
ಅವ್ರು ಯಾವಾಗ ದಾರಿ ಸಿಗಲಾಗ್ಯದ ಅಂದಾಗ ನೀರು ಏನು ದಾರಿ ತೋರಿಸಿ ಏನಂದ ಅಲ್ಲೇ ಕುರಿ ಮೇಯಿಸ್ತಿರ್ತಕ್ಕಂಥ ಕುರುಬ ಸಿಂಗೋರವ್ ಹೇಳ್ತಾನೆ, ಆಯ್ತು ಈ ಕಂಡಾಳ ಗೇಟಿನ ದಾರಿ ತೋರಿಸ್ತೇನೆ ಅಂತ.
ಏನಂತ? ಹಾ ಹಾ.
ಯಾರು ಯಕೋಚಿತ ಕುರಿ ಕಾಯ, ಬರೀ ನಾಲ್ಕು ಕುರಿ ಕಾಯ್ದಂಗ ಅಂದಿದೆ, ಕುರಿ ಕಾಯೋರು ಹೊರತು ಇಲ್ಲಿ ಕೇಳ.
ಹೌದು ಹೌದ.
ಅವಾಗ ಇಲ್ಲಿ ದಾರಿನ ತೋರಿಸಿದ ಅಂತ ಹೇಳಿದಾಗ ಅವಾಗ ಯಾಕಾಗಲ್ಲ ತೋರ್ತ ಅಂತ ತಿಳ್ಕೊಂಡ ಬ್ರಿಟಿಷರೆಲ್ಲ ಸಿಂಗೋರವ ಹೇಳಿದ್ರು.
ಹಾ ಹಾ.
ಏನ್ ಹೇಳ್ತಾರೆ ಸಿಂಗೋರವ?
ಏನಂತ?
ಮುಂದೆ ಮುಂದೆ ನನ್ನ ಕುರಿಗಳು ಹೆಂಗ್ ಹೋಗತ್ತಾವ ಹಂಗ ಹಿಂದಿನ ಸುಣ್ಣದ ಗೆರೆ ಹಾಕೋತ ಬೆನ್ ಹತ್ತು ಅಂತ ಹೇಳಿದ್ರು.
ಹೌದು ಹೌದು ಹೌದು.
ಬೆನ್ ಹತ್ತ ಅಂತ ಹೇಳಿದಾಗ ಅವಾಗ ಮುಂದೆ ಸಿಂಗೋರವ ಮುಂದಾದ ಸಿಂಗೋರವನ ಕುರಿ ಹೊಂಟು, ಸಿಂಗೋರವನ ಕುರಿ ಹೆಂಗ್ಯಾಂಗ ಹೋಗ್ತಾವ ಹಂಗ ಹಿಂದಿಂದ ಸುಣ್ಣದ ಗೆರಿ ಹಾಕೋತ ಹೋದ.
ಹೌದು ಹೌದು.
ಮುಂದೆ ದಾರಿ ಸಿಕ್ತು. ಅದಕ್ಕೆ ಬೆಳಗಾನೂರು ನಂದನ ಮಾರುವ ಪದ ಬರದಾನ, ಕಂಡಾಳ ಗೆಟ್ಟಿನ ದಾರಿ ಹಂಗ ಸಿಕ್ತು, ದುರ್ಮಿಂಜ ಹಚ್ಚಿ ಇಂಜಿನಿಯರ್ ಸೋತ.
ಹೌದ.
ಕಂಡಾಳ ಗೆಟ್ಟಿನ ದಾರಿ ಹಂಗ ದುರ್ಮಿಂಜ ಹಚ್ಚಿ ಇಂಜಿನಿಯರ್ ಸೋತ.
ಸಿಕ್ಕುತ್ತ
ಪೂಜಾರಿ ಹೇಳಿದ ಕೊರಕ
ಪೂಜಾರಿ ಎಲ್ಲ ಕುರಿ ಕಾಯುತ್ತ
ಗೆರೆ ಹಾಕಿ ನಾನು ಬೆನ್ನು ಬೆನ್ನು ಹತ್ತು.
ಬೆತ್ತ. ಹೌದು ಹೌದು.
ಇದು ಕುರಿ ಕಾಯ್ದಿರ್ತಕ್ಕಂಥ ಶಿಂಗುರೋವ ಹೇಳದಂಗ ಸುಣ್ಣದ ಗೆರೆ ಹಾಕಿದ್ರು ಕಂಡಾಳ ಗೆಟ್ಟಿನ ದಾರಿ ಸಿಗುತ್ತ.
ಹೌದ.
ದಾರಿ ಸಿಕ್ಕ ಬಳಿಕ ಅವಾಗ ಕುರುಬ ಸಿಂಗರವ ಕೇಳ್ತಾರಪ್ಪ, ನಾವಿಷ್ಟೆಲ್ಲ ದೂರದಿಂದ ಹಚ್ಚಿ ನೋಡಿದ್ರು ಕೂಡ ದಾರಿ ಸಿಕ್ಕಿದಿಲ್ಲ, ನಮಗ ದಾರಿ ತೋರಿಸಿದಂದ್ರೆ ನಿನ್ನ ಉಪಕಾರ ಬಾಳಿತ್ತು ಕರೆ, ನಿನಗೆ ಯಾನು ಕೊಡು ಅಂತ ಕೇಳಿದ್ರು.
ಅವಾಗ ಏನಂದ್ರಿಪ್ಪ ಶೃಂಗಾರ?
ಮತ್ತೆ.
ಅವಾಗ ಸಿಂಗೋರವ ಮುತ್ತ ಹೇಳ್ತಾನೆ, ನನಗ ಬೆಳ್ಳಿ ಕೊಡಬೇಡ್ರಿ, ಬಂಗಾರ ಕೊಡಬೇಡ್ರಿ, ಆಸ್ತಿ ಕೊಡಬೇಡ್ರಿ, ಅಂತಸ್ತು ಕೊಡಬೇಡ್ರಿ, ನನಗೆ ಏನೂ ಬೇಕಾಗಿಲ್ಲ.
ಹಾ ಹಾ.
ನನಗ ಏನು ಬೇಕು ಅಂತ ಕೇಳಿದ್ರೆ ನಮಗೆ ಸ್ವತಂತ್ರ ಕೊಡ್ರಿ, ಸ್ವತಂತ್ರ ಅಂತ.
ಹೌದ್ ಹೌದ್.
ಎಲ್ಲರ್ಕ ಮೊದಲ ಸ್ವತಂತ್ರ ಕೇಳೋರು ಯಾರು? ನಮ್ಮ ದೇಶಕ್ಕೆ, ನಮ್ಮ ಕರ್ನಾಟಕದ, ನಮ್ಮ ಭಾರತಕ್ಕೆ ಸ್ವತಂತ್ರ ಕೊಡತ್ತ ಅಂತ ತಿಳ್ಕೊಂಡು ಕೇಳಿದವರು ಯಾರು ಅಂತ ಕೇಳಿದ್ರೆ ಕುರುಬ ಸಿಂಗೋರವ.
ಹೌದ್ ಹೌದ್.
ಯಾವಾಗ ಕುರಿ ಕಾಯ್ತಿರ್ತಕ್ಕಂಥ ಯಥೋಚಿತ ಕುರುಬ ಭಾರತಕ್ಕೆ ಸ್ವತಂತ್ರ ಕೇಳ್ತಾನಂದ್ರ ಇವನಿಗೆ ಸೋತ ನಾವು ಇವನಿಂದ ನಾವು ತಿಳ್ಕೊಳ್ಳೋ ದಾರಿ ತೆಗೆದೀವಿ ಅಂತ ಕೇಳಿದ್ರೆ ಬ್ರಿಟಿಷ್ ಬ್ರಿಟಿಷರ ಕುಲ ಕಮಾನ ಅಂತ ತಿಳ್ಕೊಂಡ ಕುರುಬ ಸಿಂಗರವ ಸ್ವಾತಂತ್ರ್ಯ ಕೇಳ್ತಾನಂತ ಗುಂಡಿಟ್ಟು ಕೊಂದ್ರು ಹೇಳಿ ಬ್ರಿಟಿಷರು.
ಹಾ ಹೌದ್ ಹೌದ್ ಹೌದ್.
ಮತ್ತಿದು ಕುರಿ ಕಾಯೋರು ಮಾಡಿದ್ದಲ್ಲ.
ಹೌದಾ, ಇದು ಕುರಿ ಪವರ್ ಐತ್ರಿಪ್ಪ ಇದು.
ಏನೋ ಮಾಸ್ತರ, ಶಾಣೆ ಪಿಂಟಪ್ಪ ಶಾಣೆ ಪಿಂಟಪ್ಪ ನಾವು ದೊಡ್ಡ ಶಾಣೆ ಆಗಿ ಬಿಟ್ಟಿದಪ್ಪ.
ಹಾ.
ನೀವು ಸುಮ್ಮನೆ ಯೂಟ್ಯೂಬ್ನಾಗ ಹವಾ ಮಾಡ್ಲಕತ್ತಿದ ಕರೆ ನಿನ್ನ ಬಲ್ಲಿ ಯಾನು ಗಂದಿಲ್ಲ.
ಹೌದ್, ಶಾಣೆ ಶಾಣೆ ಏನ್ ಶೇಂಗಾ ಬಳ್ಳೊಳ್ಳಿ ಹಾಕ್ಲತ್ತಾರ ಅವ್ರು.
ಇನ್ನೊಂದು ಮಾತು ಮಾತಾಡಿದ್ರು ಆಗಲೇ.
ಏನ್ ಮಾತಾಡ್ಯಾರಿಪ್ಪ?
ಏನು ಮಾತು ಮಾತಾಡಿದ್ವಿ ಅಂತ ಕೇಳಿದ್ರೆ, ಸಿದ್ಧ ಮಾಳಪ್ಪ ಹುಲಿ ಹಾಲು ತರ್ಲಾಕ ಹೋದಂತ ಸಂದರ್ಭದೊಳಗೆ ಇಲ್ಲೆಲ್ಲ ಹಿರಿಯರಿಗೆ ಗುರುತದ, ನಾವೇನು ಬಾಳ ಹೇಳುದು ಬೇಕಾಗಿಲ್ಲ.
ಹೌದ್
ಸಿದ್ಧ ಮಾಳಿಂಗರಾಯ ಹುಲಿ ಹಾಲು ತರ್ಲಾಕ ಹೋದಂತ ಸಂದರ್ಭದೊಳಗೆ ಮಾಳಪ್ಪ ಹೋದಾಗ ಹುಲಿ ಹಾರಿ ಬತ್ತು ಅಂತ ತಿಳ್ಕೊಂಡು ಒಂದು ಮಾತಾಡಿದ.
ಹೌದ್ ಹೌದ್.
ಆ ಹುಲಿಗೆ ಬಂಡಾರ ಮಾಳಪ್ಪ ಹೊಡೆದಾನ ಅಂದ್ರೆ ಏನು ಶರ್ಪಿಗೆ ಹೊಡೆದಾನೋ ಏನು ಹುಲಿಗೆ ಹೊಡೆದಾನ, ಏನು ಪದ ಬರ್ದಾವ ಹುಚ್ಚು ಏನು ಹಾಡವ್ರ ಹುಚ್ಚು?
ಮತ್ತೇನ್ ಹುಲಿ ಕಣ್ಣಾಗ ಹೊಡೆದಾರ ಏನ್ ಹುಲಿ ಬಾಯಾಗ ಹೊಡೆದಾರ ಅಂತಂದಾರ್ರಿ ಅವ್ರು.
ಏ ಹುಚ್ಚಿ, ಪದದ ಪ್ರಾಸರ ಕೇಳಿದಿಲ್ಲ ನೀವು.
ಹಾ ಹೌದ.
ಸುಮ್ಮ ಮಾತಾಡೋದಾದ್ರ ಮಾತಾಡ, ಯಾವ ಧ್ಯಾನದಾಗ ಬಂದು ಮಾತಾಡ್ಲಕತ್ತೀರಿ?
ಹೌದ್.
ಯಾವಕ್ಕ ಹೆಣ್ಮಗಳನ್ನು ಒಟ್ಟ ಗಂಡನ ಜೋಡ ಜಗಳಾಡ್ಕಿಸಿಂದ ಆಧಾರ್ ಕಾರ್ಡ್ ತಂದು ಬಸ್ಸಿಗೆ ಹತ್ತಿದಳತ್ತೆ.
ಹಾ ಹೌದ್ ಹೌದ್.
ಬಸ್ಸಿಗೆ ಹತ್ತಾನೆ, ಯಾವ ಎಲ್ಲಿಗೆ ಹೋಗ್ಬೇಕು ನೀ ಅಂತ ಕೇಳ.
ಹಾ.
ಎಲ್ಲಿಗೆ ಹೋಗ್ಬೇಕಂದ್ರೆ ಮನ್ಯಾಗ ನನ್ನ ಗಂಡಿಗೆ ಹೇಳಿಲ್ಲ, ನಿನಗೇನ್ ಹೇಳಿ ಅನ್ನೋದು.
ಹೌದು.
ಹಂಗ ಯಾವ ಗೊಂಗನ್ಯಾಗ ಬಂದಿದ್ದು ಮಾಸ್ತರ?
ಹೌದಾ, ಗಿಣಿ ಗುಂಗ್ನಾಗ ಬಂದಾರ್ರಿ ಇವ್ರು, ಗಿಣಿ ಗುಂಗ್ನಾಗ.
ವಿಷಯ ಬಿಡಿಸಬೇಕಾದ್ರೂ ಬಹಳ ಎಚ್ಚರದಿಂದ ವಿಷಯ ಬಿಡಿಸ.
ಹಾ ಹಾ ಅಪ್ಪಿ.
ಹುಡುಗಾಟ ಹೆಚ್ಚಿದಿ ಮಗಳ ಯಾರ ಮೊದಲು ಮಾತಾಡ್ದ ನೀ ಏನು ಕೇಳಿದ ವಿಷಯ?
ಹೌದ.
ಶರ್ಪಿಗೆ ಕಣ್ಣು ಮಾಳಪ್ಪ ಹುಲಿ ಹಾಲ ತರ್ಲಾಕ ಹೋದಾಗ ಹೊಡೆದ ಕಣ್ಣು ಕಳೆದಾನಂತ ಕೇಳಿದರ.
ಹೌದ.
ಪಾಂಡವರ ಕೋಟೆ ಪುಷ್ಪ ತರಲಾಕ ಮಾಳಿಂಗರಾಯ ಹೋದಾಗ ಅವಾಗ ಯಾರ ಸ್ವರೂಪನ ಕಣ್ಣು ಕಳೆದಿದ್ರು?
ಹೌದ್.
ಇದಕ್ಕೆ ಅನ್ನೋದು ಉಲ್ಟಾ ಪಲ್ಟಿ ಅಂತ ಹೇಳಿ ನನಗ.
ಹೌದು, ಕೆಲಸ ಆಗಿಲ್ಲ ಅಪ್ಪಿ ನಿನ್ನ.
ನಿನಗ ಉಲ್ಟಾ ಪಲ್ಟಿ ಅಂತ ಇದಕ್ಕೆ ನೀ ಪಕ್ಕ ಬ್ಯಾಸಿಗೆ ಹುಟ್ಟಿರ್ಬೇಕಂತ ನೀ ಪಿಟ್ಟು ಮಾಸ್ತರ್, ಅದಕ್ಕೆ ಹಿಂಗದ.
ಹೌದು ಹೌದು, ನೀವೆಲ್ಲ ಮಾತಾಡ್ಲಿಕ್ಕಂತ್ರಿ ಕರೆ ಸರ್, ಅವ್ರು ಬಂದ್ರಿ ನೀವು ಮುಂದೆಲ್ಲ ಹಿಂದೆ ನೋಡ್ರಿ, ಮೊದಲೇ ಹೇಳ್ತೀನಿ.
ವಿಷಯ ಎಲ್ಲಿ ಕೇಳಾಕತ್ತಿದಿ?
ಹಾ
ಏನು ವಿಷಯದ? ಇಲ್ಲಿ ಎಲ್ಲಾರನ್ನು ಹುಚ್ಚ ತಿಳ್ಕೊಂಡಿದಿ ಅತ್ತರ್ಗದವ್ರು.
ಹೌದ್.
ಹಾಲು ಮತದ ವಿಷಯ ಅತ್ತರ್ಗ ಅಡಿಯಪ್ಪ ಮುತ್ತ ಜಗತ್ತಿನೊಳಗ ಬಿರುವು ಪಡ್ಕೊಂಡು ಹೋದ ಇಂಡಿಯಾ ತಾಲೂಕಿನಾಗ ಅಂತ ಕೇಸರಿ ಬೆಳೆದಿರ್ತಕ್ಕಂಥ ಊರು ಅತ್ತರ್ಗ ಐತಿ.
ಹಾ. ಹೌದು, ಪುಣ್ಯ ಪುಣ್ಯ ಕ್ಷೇತ್ರ ತರ್ಗ ಊರದು.
ಜಾಡಿ ಒಳಗಿನ ಮಾತ ಜಾಡಿಸಿ ಹೇಳ್ತಾನ ಹುಲಜತ್ತಿ ಅಡಿಯಪ್ಪ, ಕಟ್ಟಿದ ಕಟ್ಟಮಾಲಿ ಕರ ಏರಿಸಿದವ ಸರ್ವರ ಸಿದ್ದಪ್ಪ.
ಹೌದಾ ಸರ್ವರ್ ಸಿದ್ದಪ್ಪ.
ಕಾಳ ಬಿತ್ತದ ಜ್ವಾಳ ಬೆಳೆದನ ಜೇವರ ಗೌಡ ಚನ್ನಬಸಪ್ಪ.
ಆಹಾ ಚನ್ನಬಸಪ್ಪ.
ಕೋಗಿಲ ಸ್ವರ ತೆಗೆದ ಕುಣದಾಡಿ ಹಾಡುತ್ತಿದ್ದ ಭವನಗರ ನಿಂಗಪ್ಪ.
ಹೌದು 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 ಹೌದು.
ಚಿನ್ನದಂತ ಪದ ಚೆನ್ನಾಗಿ ಹಾಡಿ ಹೋದ ಕನ್ನಮಟಿ ಕೆಂಚಪ್ಪ.
ಆಹಾ ಕೆಂಚಪ್ಪ.
ಎಳ್ಳು ಹುರಿದಂಗ ಡೊಳ್ಳ ಬಾರಿಸುತ್ತಿದ್ದ ಹತ್ತರಗ ಅಡಿಯಪ್ಪ.
ಹೌದು, ನಮ್ಮ ಹತ್ತರಿಗೆ ಅಡುವಪ್ಪ.
ಹಗರ ಮ್ಯಾಲ ತಂದ ಜಿಗುರುವಾಡಿ ಬರುತ್ತಾನ ಆಳಿಗೆ ಪಿಂಟಪ್ಪ.
ಆಹಾ
ತೊಗಲ ಮಾತಾಡೋಣ ತೊಗಲ ಸುಳಿಯವನ ಶಿವನಿಗೆ ಕೆಂಚಪ್ಪ.
ಹೌದಾ, ಏನು ಹತ್ತಿದೆ ಮಾಸ್ತರ, ನನಗೆ ಮೆಚ್ಚದ ಇವತ್ತ.
ಅಲ್ಲೋ ಸಾವಿರ ಸುಳ್ಳು ಹೇಳತ್ತ, ಸಾವಿರ ಸುಳ್ಳು ಹೇಳಕತ್ತಾನ. ಮಾಳಪ್ಪ ಹುಲಿ ಹಾಲ ತಂದಿದ್ದು ಮೊದಲು, ಏನ ಪಾಂಡವರು ಕಾಟಿ ಪುಷ್ಪ ತಂದಿದ್ದು ಮೊದಲು, ಇದನ್ನ ತಿಳ್ಕೊಳ್ಳಿ.
ಹೌದ್.
ಮೊದಲ ಬೇಡಿದ್ದು ಹುಲಿ ಹಾಲ ಬೇಡನ ಸಿದ್ಧ ಮಾಲಿಂಗರಾಗ. ಅವಾಗ ಹೊರತೆ ನಿಂಬೆಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಗೊಳಕ್ ಹೋದಂತ ಸಂದರ್ಭದೊಳಗ ಸರ್ಪ ಹುಲಿ ಮರಿ ತಿಲ್ಲಕ ಬಂದಿತ್ತು.
ಆಹಾ
ಮಾಲಿಂಗರಾಯ ತನ್ನ ಬಗಲೊಳಗಿನ ಬಂಡಾರ ಹೊಡೆದ ಸರ್ಪಿನ ಕಣ್ಣು ಕಳೆದಾನ.
ಹೌದ್.
ಅದೇ ಹುಲಿ ಹಾಲ ಗುರುವಿಗೆ ಊಟ ಮಾಡಿಸಿ ಹೊರಗೆ ಹೋಮ ಓಡಿ ಗಿಣ್ಣ ಕಾಸಿ ಗುರುವಿಗೆ ಊಟ ಮಾಡಿಸಿ ದೆಮ್ಮಿಟ್ಟ ಪದ ಹಾಡದ ಯಾರು?
ಯಾರಿಪ್ಪ?
ಬೆಡಗಿನ ಹಾಡ ಬುಳ್ಳಪ್ಪ ಹಾಡ್ತಿದ್ದ, ಮಾತಿನ ಮಾಳಪ್ಪ ಹೇಳ್ತಿದ್ದ.
ಆಹಾ
ಹಾಡಿ ಮುಂದೆ ಅವಾಗ ಬೇಡನ ಮಾಳಪ್ಪ ಹಳದಾರ ಹೂ ಮಳದಾರ ಸೀತಾಳ ನನಗ ಬೇಸರ ಆಗ್ಯಾವ, ನನಗ ಪಾಂಡವರ ಕೊಟ್ಟಿ ಪುಷ್ಪ ನಾಗರಬಾವಿ ಶೀತಾಳೆ ಬೇಕತ್ತೇಳಿ.
ಆಹಾ ಹೌದು ಹೌದು ಹೌದು.
ಈಗಿನ ಕಲಿಯಾದ ಬಾಳ ಕೋಡಿ ಬೀರಣ್ಣದೇವರ ಮಾಳಿಂಗರಾಯ ಕಾಡಿ ಕಾಸಭಾಗದ ಹೂವ ನಾಗರಬಾವಿ ಶೀತಾಳೆ ಬೇಡಿ ಮನಸ್ಸು ಮಾಡಿ ಕುತ್ತನಲ್ಲೋ ಗುರು ಹಂಬಲ ಮಾಡಿ ನನ್ನ ತೆಕ್ಕಿಗೆ ಬಿದ್ರೆ ಪಿಂಟಪ್ಪ ನಿಂದು ಹೇಳಾರ್ದೆ ಬೀಳ್ತದ ರಾಡಿ.
ಹೌದಾ? ಹೌದು, ರಾಡಿ ರಾಡಿ.
ವಿಷಯ ಕೇಳ ವಿಷಯ
ಕೇಳು ಅಪ್ಪಿ.
ಯಾವಾಗ ಕೇಳದ ಪಾಂಡವರ ಕೋಟೆ ಪುಷ್ಪ ನಾಗರಬಾವಿ ಸೀತಾಳ ತೋರುತ್ತೇನೆ.
ಆಹಾ
ಹುಲಿ ಹಾಲು ಬೇಡಿದೆ ಹುಲಿ ಹಾಲು ತಂದು ಉಳಿಸಿ ನೀನು ಪಾಂಡವರ ಕೋಟೆ ಪುಷ್ಪ ನಾಗರಬಾವಿ ಸೀತಾಳ ತಂದು ಉಳಿಸುದು ಇದನ್ನೂ ಮಾಡ್ತೀನಿ ಅಂತ ಹೇಳಿ ತಿಳ್ಕೊಂಡ ಗುರುವಿಗೆ ಶಿರಭಾಗ್ಯ.
ಹೌದು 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 ಹೌದು.
ಕರೆ ಪಾಂಡವರ ಕೋಟೆ ಪುಷ್ಪ ತರಲ ಕಾರಣೇನು? ಆ ಸರ್ಪಿನ ಕಣ್ಣು ಯಾವಾಗ ಮಾಲಿಂಗರಾಯ ಹುಲಿ ಹಾಲಿಗೆ ಹೋದಾಗ ಸರ್ಪಿನ ಕಣ್ಣು ಕಳೆದಿದ್ನೋ ಆ ಸರ್ಪ ಹೊರಳಾಡ್ತಿತ್ತು ಹನ್ನೆರಡು ವರ್ಷ.
ಹೌದಾ?
ಕಣ್ಣು ಹೋಗಿ ಬಿದ್ದು ಸರ್ಪ ಹೊರಳಾಡ್ತಿತ್ತು. ಆ ಸರ್ಪಿನ ಕಣ್ಣು ಕುಡಿಬೇಕಾಗಿತ್ತ ಮಾಳಪ್ಪ.
ಹೌದ್
ಅದಕ್ಕೋಸ್ಕರವಾಗಿ ಪಾಂಡವರ ಕೊಟ್ಟಿ ಪುಷ್ಪ ನಾಗರಬಾವಿ ಶೀತಾಳ ಮಾಳಪ್ಪಗೆ ಬೇಡಬೇಕಾಗ್ಯ.
ಹೌದ್ ಹೌದ್ ಹೌದ್.
ಯಾಕ್ರಿ ಹಿರಿಯರ?
ಸತ್ಯ ಮಾತಿದು.
ಮತ್ತೆ ಹೇಳ ಹುಚ್ಚಿಗೆ ಯಾನಾರ ಗುರ್ತೈತಿ, ತವ್ರ ಮನಿನೂ ಅಟ್ಟೆ ಗಂಡನ ಮನಿನೂ ಅಟ್ಟೆ. ಕತಿ ಹೇಳಕತ್ತ ನೋಡಿ ಬಂದು ಹಿಂಗ ಕೈ ಮಾಡಿ ಗೌಡ್ತಿ ಅಂತ ಹಾಗಲು ಪ್ರಯತ್ನ ಮಾಡೋದ ಗೌಡ. ಅರೆ
ನಾಲ್ಕು ವರ್ಷದಿಂದ ಐದು
ನಾವು ಕೇಳ್ಬೇಕಲ್ಲ ಮತ್ತ.
ಇದು ಸತ್ಯ ಘಟನೆ ನೀ ಹೇಳುದು.
ಆ
ಇಲ್ಲ ಅವ ನೀ
ಗೌಡತ ಭಜಂತ್ರಿ ಮೇಲೆ ಮನಸ್ಸು ಮಾಡಿದತ್ತ ಗೌಡ ಹೋಗಿ ಕಂಬಳಿ ಹೊಸ ಮುಕ್ಕೊಳತ್ತ ಹಿಂದ್ ಮುಸುಗ ಯಾನು ನಿನ್ನ ಗತ್ತ
ಏನು ಹೋಪ್ಪ
ಇದೇ ಕೇಂದ್ರದಾನ ಮಾತ ನಿನ್ನ.
ಹೌದಾ? ಏನ್ ಮುನ್ಸಿಪಾಲ್ಟಿ ಏನ್ ಕೇಂದ್ರ?
ಬಿಡ್ಬೇಡ ಸಣ್ಣ ಅವನಿಗೆ.
ಪಿಂಟು ಮಾಸ್ತರ್ ನಿನ್ನ ಒಂದು ಮಾತು ಹೇಳ್ತೀನ.
ಏನ್ರಿಪ್ಪ?
ನಾ ಮೊದಲು ನಾನಾಗೆ ಕೂತು ಯಾರಿಗೆ ಕೆಣಕಂಗಿಲ್ಲ.
ಹೌದ್ ಹೌದ್, ಕೆಣಕುದ್ರೆ ತುಳ್ಕುತ್ತಾರ ಬಿಡೋರಲ್ಲ.
ಕೆಣಕದ್ರೆ ತಿಳ್ಕೊತನ ಮಾತ್ರ ಬಿಡಂಗಿಲ್ಲ.
ಹೌದ್ ಹೌದ್
ಯಾಕಂದ್ರೆ ಇದು ಕುರುಬರ ಟಗರ್ ಹಿಂದಕ್ಕೆ ಸರಿಯಲ್ಲ, ಸೊರತಪ್ಪ ಅಂತಂದ್ರೆ ಕಳಸು ಮುರಿತನ ಬಿಡಂಗಿಲ್ಲ.
ಹೌದು, ಆ ಟಗರಿನ ಗುಣನೇ ಹಂಗೆ ಇರ್ತೈತ್ರಿ ಸರ್ ಅದು.
ಹಾ,
ಹಾ
ಮಾತಾಡ್ರಿ ತಮ್ಮ. ಎಲ್ಲ ಮನ್ಯಾಗ ದೇವ್ರ ನಿಮ್ಮ ಹಾಲು
ಏ ತಮ್ಮ, ಯಾರು ಯಾರು ಏ
ಎಲ್ಲಾರು ಹುಡ್ಕೊಂಡೆ ಮಾತಾಡ್ತೇನ್ರಿ, ಸ್ವಲ್ಪ ಕುಂದ್ರಿ ನೀವು.
ಏ ಗಪ್ಪ, ಏ ಗಪ್ಪ, ಏ
ಹಾ, ಗೊಲ್ಲಾಳು ದೇವ್ರೇ ಅಲ್ರಿ, ಮತ್ತೆ ಗೊಲ್ಲಾಳು ಕುರಿ ಕಾಯ್ದವನು, ಕುರಿ ಕಾಯ್ದು ಕುರಿ ಹಿಕ್ಕಿಯಾಗ ಲಿಂಗ ಕಂಡ ನಾವು ಅದನ್ನ ಹೇಳೋಣ ವಿಷಯ.
ಹಾ
ಈಗ ಒಂದು ವಿಷಯ ನೀವು ಆಟ ಬಂದ್ರೆ ಅದು ವಿಷಯ ನಿಷ್ಫಲ ಆಗಿಬಿಡ್ತದ ನಾವು.
ಹಚ್ಕೊಂಡ್ ಮಾತಾಡ್ರಿ.
ಇಲ್ಲಿ ಹುಲಿ ಹಾಲು ತರಬೇಕಾಗಿತ್ತು ಮಾಳಪ್ಪ ಅಂತ ಕೇಳಿದ್ರೆ ಮಾಳಪ್ಪಗ ಬೀರಪ್ಪ ಹುಲಿ ಹಾಲು ಬೇಡಬೇಕಾಗಿತ್ತು. ಇದಕ್ಕೆ ಹಿಂದಿನ ಸಂಬಂಧ
ಹೌದು, ಏನ್ರಿಪ್ಪ ಅದು?
ಏನು ಹಿಂದಿನ ಸಂಬಂಧ ಅಂತ ಕೇಳಿದ್ರ ಬೀರಪ್ಪ ಹುಲಿ ಹಾಲನ್ನು ಯಾಕೆ ಬೇಡಬೇಕಾಗಿತ್ತು? ರಗಡ ಕುರಿ ಹಾಲು ಬೇಡಬೇಕಾಗಿತ್ತು, ಆಡಿನ ಹಾಲು ಬೇಡಬೇಕಾಗಿತ್ತು, ಆಕಳ ಹಾಲಿದ್ದು, ಎಮ್ಮೆ ಹಾಲಿದ್ದು, ಇವು ಎಲ್ಲಾ ಬಿಟ್ಟು ಹುಲಿ ಹಾಲೆ ಮಾಳಪ್ಪ ಬೀರಪ್ಪ ಬೇಡಬೇಕಾಗಿತ್ತು.
ಹಾ
ಕಾರಣ ಅಂತ ಕೇಳಿದ್ರೆ ಹಿಂದಿನ ವೃತ್ತಾಂತ.
ಹಾ ಏನ್ರಿಪ್ಪ?
ಯಾವಾಗ ಕಾಡರುತ್ತರ ಭೂಮಿ ಕೊಲ್ಲಲಿಗೆ ನಂದಾನವನದೊಳಗ ಕಾಸ ಸೋದರ ಮಾವನ ಸೇಡ ತೀರಿಸುಗೋಸ್ಕರವಾಗಿ ನಾಲ್ಕು ಮಂದಿ ದೈತ್ಯರ ತಲೆ ಮೇಲೆ ಬೀರಪ್ಪನನ್ನು ಕೊಟ್ಟ ಆರ್ಯಾಣಕ್ಕೆ ಕಳಿಸೋದನು.
ಹಾ ಹಾ
ಆ ಆರ್ಯಾಣದೊಳಗ ಅಕ್ಕವ್ವ ಮಾಯವ ಕೂಡಿ ಆಡ ಕೈಕೊತ್ತ ಅದೇ ಆರ್ಯಾಣಕ್ಕೆ ಬಂದಾರ.
ಹೌದು ಹೌದು ಹೌದು.
ಅದೇ ಆರ್ಯಾಣಕ್ಕೆ ಬಂದಾಗ ಬೀರಪ್ಪ ಹಕ್ಕಿಯಾಗಿ ಅಲ್ಲಿ ಹಲುಬುತ್ತಿದ್ದ ತಾಯಿ ನೆನಪಾಗಿ ಹೊಟ್ಟೆ ಹಸ್ತ.
ಹಾ ಹಾ
ಆ ಹಲುಬುವಂತ ಸಂದರ್ಭ ಕೂಸಿನ ಅಳುದನಿ ಕೇಳ್ಕೊಂಡ ಅಕ್ಕವ ಮತ್ತು ಮಾಯವ ಓಡೋಡಿ ಬಂದಾಗ ಕಂದನ ತೊಟ್ಟಿಲ ಇಳಿಯ.
ಹಾ ಹಾ ಹೌದು
ಆ ಕಂದನ ತೊಟ್ಟಿಲ ಇಳಿದಾಗ ಕೂಸು ನನಗೆ ಬೇಕಂತ ತಿಳ್ಕೊಂಡು ಅಕ್ಕವ ತಾಳ, ಕೂಸು ನನಗೆ ಬೇಕಂತೇಳಿ ಮಾಯವ ತಾಳ.
ಹೌದು ಹೌದು.
ಕಂದನ ಸಂಬಂಧ ಕದನ ಹತ್ಯಾಳ.
ಹಾ ಹಾ
ಅವಾಗ ಎಳ್ಳಿ ಗೊತ್ತು ರಾಯಣ್ಣ ಬಂದು ನ್ಯಾಯ ಮಾಡ್ಯಾರ.
ಏನಪ್ಪ?
ಹುತ್ತಿಗೆ ಸುತ್ತ ಹಾಕಿದ್ರೆ ಯಾರು ಮಲಿ ಹಾಲ ಕೂಸಿನ ಬಾಯಾಗ ಬೀಳುತ್ತಾವ ಅವರಿಗೆ ಕೂಸಂದಾಗ.
ಹೌದು ಹೌದು ಹೌದು
ಮೊದಲ ಅಕ್ಕವ ಜಾಮ ಜಳಕ ಮಾಡಿ ನಿಯಮ ನಿಷ್ಠೆಯಿಂದ ಬಂದು ಕಿಸಿದ್ರ ಐದು ಸುತ್ತ ಹಾಕಲಕ್ಕರೆ ಅಕ್ಕವಾಗ ಹಾಲು ಬೀಳಿಲ್ಲ.
ಹೌದು ಹೌದು.
ಯಾರಿಗೆ?
ಅಕ್ಕನಿಗೆ ಹಾಲು ಬೀಳಿಲ್ಲ.
ಅಕ್ಕವಾಗ ಹಾಲು ಬೀಳಿಲ್ಲ.
ಹಾ
ಮುಂದ ಮಾಯವ ಗುರುವ ರೇವಣ ಸಿದ್ಧನ ನಾಮ ಸ್ಮರಣೆಯನ್ನು ಮಾಡಿ ಜಾಮ ಜಳಕ ಮಾಡಿ ನೇಮ ನಿಷ್ಠೆಯಿಂದ ಬಂದು ಐದು ಸುತ್ತ ಹಾಕಿದಾಗ ಆ ಮಾಯಕ್ಕನ ಎದಿ ಬಗದ ಎದಿ ಹಾಲು ಜಿಗದ ಬೀರಪ್ಪನ ಬಾಯಾಗ ಬಿದ್ದು ಮಾಯವನ ಹಾಲು ಬೀರಪ್ಪ ಕೊಡದ.
ಹೌದು. ಹಾ ಹಾ ಹೌದು ಹೌದು ಹೌದು.
ಮಾಯವನ ಹಾಲು ಯಾವಾಗ ಬೀರಪ್ಪ ಕೊಡದ, ಮಾಯಕ್ಕನ ಒಡೆಯಾಗ ಬೀರಪ್ಪ ಬಿದ್ದ. ಅಕ್ಕವಾಗ ಸಿಟ್ಟು ಬತ್ತ, ಅಕ್ಕವಾಗ ಕೋಪ ಬತ್ತ. ತಮ್ಮ ಅಕ್ಕನ ಕೈವಸನೆ ಆಗಲ್ಲೋ, ನನ್ನ ಕೈವಶ ಆಗಲಿಲ್ಲ. ಕರೆ ಮಾಯಕ್ಕನ ಹಾಲು ಈಗ ಕುಡಿದೆ, ನನ್ನ ಹಾಲು ಯಾವಾಗ ಕುಡಿಯವ ಅಂತ ಕೇಳೋರು.
ಹೌದ.
ಕೇಳಿದಾಗ ಅವಾಗ ಹೇಳೋದು ಬೀರಪ್ಪ, ಅಕ್ಕ ಬರೀ ಅಕ್ಕನ ಹಾಲು ಕುಡಿದಿನ ಅಂತ ಸಿಟ್ಟಾಗಬೇಡ, ನಿನ್ನ ಹಾಲು ಒಂದು ನಾ ಕುಡಿತೀನಿ.
ಹೇಳುತ್ತ ಹೌದ್ ಹೌದ್.
ಯಾವಾಗ ಕೇಳಿದ್ರ ಹೊರ್ತಿ ನಿಂಬ್ಯಾಳ ಗುಡದಾಗ ಹುಲಿಯಾಗಿ ಜನ್ಮತ್ತಾಳ.
ಆಹಾ.
ನನ್ನ ಶಿಶುಮಗ ಶುದ್ಧ ಮಾಳಿಂಗರ ಕೈಲಿ ನಿನ್ನ ಹುಲಿ ಹಾಲು ತರಿಸಿ ಉಡುತ್ತಿನ ತಿಳ್ಕೊಂಡ ಮಾತು ಕೊಟ್ಟನ. ಆ ಮಾತಿಗಾಗಿ ಅಕ್ಕ ಹೊರ್ತು ನಿಂಬ್ಯಾಳ ಗುಡದಾಗ ಹುಲಿ ಜನ್ಮ ತಾಳಬೇಕಾಗ್ಯದ. ಶುದ್ಧ ಮಾಳಪ್ಪ ಹುಲಿ ಹಾಲು ತಂದು ಗುರುವಿಗೆ ಉಣಿಸ್ಬೇಕಾಗ್ಯದ.
ಹೌದಾ? ಇಲ್ಲವೋ ಮಾತ? ಹೌದು.
ವಿಷಯ ಎಳಿ ಹಚ್ಚ ತೆಗಿಲಿಕ್ಕಪ್ಪ ಅಂತಂದ್ರೆ ಶಿವನಿಗೆ ಶಿವನ ಮಾಸ್ತರ್ ಶಿಶುಮಗ ಅಲ್ಲ, ಮಾಳಿಂಗರನ ಮಗ ಅಲ್ಲ, ಸ್ವರಾದ ಕೈ ಎತ್ತ.
ಹೌದಾ?
ಇದು
ಇವತ್ತು ಜರ ನಿನಗ ಒಳಗಾಗಿ ಹಾರಿಕೆ ಮಾಡಿದ್ರೆ ಶಿವನಿಗೆ ಕೆಂಚು ಮಾಸ್ತರ್ ಅಂತ ಕರಿಬೇಡ. ನನಗೆ ಚಾಲೆಂಜ್ ಕೊಟ್ಟು ಹಾರಿಕೆ.
ಅಣ್ಣ!
ಬಾಣಿ ತಿಂಡಿದ್ರಂತೇಳ ಮತ್ತ.
ಹೌದಾ? ಇರ್ಲಿ ಗೌಡ್ರ, ಸಮಾಧಾನ ಸಮಾಧಾನ.
ಬರ್ಲಿ ಈಗ ಮತ್ತ ಮುಂದ್ ತೋಳು.
ಹೌದ್.